ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's Kitchenಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಹೋಟೆಲ್ ಸ್ಟೈಲ, ಹೋಟೆಲ್ಗಿಂತನೂ ರುಚಿಯಾಗಿರೋ, ಬಾಯಲ್ಲಿಟ್ಟರೆ ಕರಗುವಂಥ ಸಾಫ್ಟಾಗಿರುವಂಥ ಉಪ್ಪಿಟ್ಟನ್ನ ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಸಣ್ಣ ರವೆ ಉಪ್ಪಿಟ್ಟು. ಈಗ ನಾನು ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ 1 ಕಪ್ಪಷ್ಟು ಸಣ್ಣ ರವೆ ಹಾಕ್ಕೊಳಕತ್ತೀನಿ ನೋಡಿರಿ. ಸಣ್ಣ ರವೆ ಅಥವಾ ಬಾಂಬೆ ರವೆ ಅಂತ ಸಿಗ್ತೈತಲ್ಲ ಅದು. ಈಗ ಇದಕ್ಕೆ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ನಾವು ಇದನ್ನು ಚಲೋ ಹೊತ್ತಾಗೆ ಸ್ವಲ್ಪ ಹೊತ್ತು ಹುರ್ಕೊಂಡು ತೊಗೋಬೇಕು. ಒಂದು 5ರಿಂದ 6 ನಿಮಿಷ ನಾವು ಇದನ್ನು ಹುರ್ಕೊಂಡ್ರೆ ಸಾಕು. ಜಸ್ಟ್ ಒಂದು 5 ನಿಮಿಷ ಘಮ ಬರೋವರೆಗೂ ಹುರ್ಕೋರಿ. ಅದು ಘಮ ಬಂದ್ಮ್ಯಾಗ ನಮ್ಗೆ ಗೊತ್ತಾಗ್ತೈತಿ ಇದು ಪರ್ಫೆಕ್ಟಾಗಿ ಹುರಿದೈತೆ ಅಂತ. ಇದಕ್ಕಿಂತ ಜಾಸ್ತಿನೂ ಕೆಂಪು ಹುರಿಬೇಡ್ರಿ, ಟೇಸ್ಟ್ ಚಲೋ ಬರೋದಿಲ್ಲ. ಈಗ ಅದ ಕಡಾಯಿದಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮ್ಯಾಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಕರಿಬೇವು. ಕರಿಬೇವು ಜಾಸ್ತಿ ಇದ್ದರೆ ಹಾಕೋರಿ, ಟೇಸ್ಟ್ ಚಲೋ ಇರ್ತೈತಿ. ಈಗ ಕಟ್ ಮಾಡ್ಕೊಂಡಿರೋ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿ, ಒಂದು ಮೀಡಿಯಮ್ ಸೈಜು ಉಳ್ಳಾಗಡ್ಡಿ, ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಇದನ್ನು ಬಾಡಿಸ್ಕೊಂಡು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಆಮ್ಯಾಗ ಒಂದು ಚಿಟಿಕೆಯಷ್ಟು ನಾನಿಲ್ಲಿ ಸಕ್ಕರೆನೂ ಹಾಕೋತೀನಿ. ಸಕ್ಕರೆ ಹಾಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ನಾವು ಇದಕ್ಕೆ ಕಾಸ್ಕೊಂಡಿರೋ ನೀರು ಹಾಕೋಬೇಕು. ನಿಮ್ಗೆ ಈ ಥರ ಕಾಶಿ ಹಾಕೋದು ಬೇಡ ಅಂತಂದ್ರೆ ನೀವು ಡೈರೆಕ್ಟಾಗಿ ಇದು ನಾವೇನು ಮಸಾಲೆ ಫ್ರೈ ಮಾಡ್ಕೊಂಡಿರ್ತೀವಲ್ಲ ರೀ, ಅದ್ರೊಳಗನ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ಈ ಥರ ನಮ್ಗೆ ಕಂಪ್ಲೀಟ್ಲಿಯೂ ನೀರು ಕುದಿಬೇಕು. ಈಗ ನಾವು ಮೊದಲ ಹುರ್ಕೊಂಡಿರುವಂಥ ರವೆನ ಹಾಕ್ಕೊಂಡು ಚಲೋ ತೆಗೆದನ್ನು ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆಲೆ ಎಲ್ಲ ರವೆ ಹಾಕಿಬಿಡ್ಬೇಡ್ರಿ, ಅವಾಗ ಅದು ಗಂಟಾಗೋ ಚಾನ್ಸ್ ಇರ್ತೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋರಿ. ಈಗ ಒಂದು ಅರ್ಧ ಹೋಳಷ್ಟು ಇದಕ್ಕೆ ನಾವು ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಆಮ್ಯಾಗ ಕಟ್ ಮಾಡ್ಕೊಂಡಿರೋ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಒಂದು 2-3 ಸೆಕೆಂಡ್ ಇದನ್ನು ಚಲೋ ತೆಗೆ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಮಗೆ ಪೂರ್ತಿ ತಳ ಬಿಟ್ಟು ಬರೋ ತನಕ ನಾವು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾಗಿರುವಂಥ ಭಾಳ ಟೇಸ್ಟಾಗಿರುವಂಥ ಉಪ್ಪಿಟ್ಟು ನಮಗೆ ರೆಡಿ ಆಗ್ತೈತೆ ನೋಡಿರಿ. ಮತ್ತು ಈ ಉಪ್ಪಿಟ್ಟು ನಿಮಗೆ ಸ್ವಲ್ಪ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋದು ಮರಿಬೇಡ್ರಿ, ಹೆಚ್ಚು ಹೆಚ್ಚು ಎಲ್ಲರಿಗೂ ಶೇರ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.